ಏಂಜಲ್ಸ್,
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ನಿಮ್ಮೆಲ್ಲರಿಗೂ ಥೈಲ್ಯಾಂಡ್ ದೇಶದ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಹೇಳ್ರಪ್ಪ.
ಇವತ್ತು ನಾನು ನಿಮ್ಮನ್ನ ಇಲ್ಲಿರುವ ಮಹಾರಾಜರ ಭವ್ಯ ಅರಮನೆ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಅರಮನೆಯ ಆವರಣಗಳನ್ನ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ.
ಬರ್ರ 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 ಬರ್ರ.
ಇಲ್ಲಿ ಸುಮಾರು ಜನ ಈ ತರ ಪ್ಯಾಂಟ್ಗಳನ್ನ ಹಾಕೋ ಗಂಡಸರು ಹೆಂಗಸರು ಸಿಗ್ತಾರೆ.
ವಾಹ್, ಕ್ಯಾ ಸೀನ್ ಹೈ.
ರೋಡ್ಗೆ ಹೋದ್ಮೇಲೆ ಸಾಕ್ಸ್ ನೆನಪಿಸ್ಕೊಂತಾ ಇದ್ದೀನಿ ಇಂಥ ದದ್ದಿ ನಾನು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಸೊ ನಾನು ತೊಗೊಂಡಿರೋ ಪ್ಯಾಕೇಜಲ್ಲಿ ಇವಾಗ ಪಟಾಯ ಮುಗೀತು. ನೆಕ್ಸ್ಟ್ ಇವಾಗ ಥೈಲ್ಯಾಂಡ್ ದೇಶದ ರಾಜಧಾನಿ bangkok ನೋಡಕ್ಕೆ ಹೋಗ್ತಾ ಇದ್ದೀನಿ. ಪಟಾಯಾಗೆ ಟಾಟಾ ಬಾಯ್ ಬಾಯ್ ಹೇಳ್ತಾ ನಮ್ಮ ಪಯಣ ಇವಾಗ ಈ ರಾಷ್ಟ್ರದ ರಾಜಧಾನಿ bangkok ಹೋಗ್ತಾ ಇದ್ದೀವಿ. ಎರಡು ಫ್ಲ್ಯಾಗ್ ನೋಡ್ತಾ ಇದ್ದೀರಾ. ಎಡಗಡೆ ಏನಿದೆ ಕೆಂಪು, ಬಿಳಿ ಮತ್ತು ನೀಲಿ ಬಣ್ಣದ್ದು, ಅದು ಥೈಲ್ಯಾಂಡ್ ದೇಶದ ಬಾವುಟ, ರಾಷ್ಟ್ರಧ್ವಜ. ಹಾಗೆ ಈ ಕಡೆ ಹಳದಿ ಬಣ್ಣದ ಏನು ನೋಡ್ತಿದ್ದೀರಾ, ಅದು ಇಲ್ಲಿನ ರಾಜಮನೆತನದ ಲಾಂಛನ ಅದು. ಸೊ ಎರಡನ್ನೂ ಈಕ್ವಲ್ ಆಗಿ ಇಲ್ಲಿನ ಜನಗಳು ಗೌರವಿಸ್ತಾರೆ. ನಮ್ಮ ಡ್ರೈವರ್ ಅಣ್ಣ ಸದ್ಯಕ್ಕೆ ಇವಾಗ ಇಲ್ಲಿ ನಿಲ್ಸಿದ್ದಾರೆ. ಇವಾಗ ಅಲ್ಲಿರೋ ಗ್ರ್ಯಾಂಡ್ ಪ್ಯಾಲೇಸ್ನ ನೋಡೋದಕ್ಕೆ ನಾನು ಇದ್ರೊಳಗಡೆ ಹೋಗಿ ಮತ್ತೆ ಅಲ್ಲಿ ಅಂಡರ್ ಗ್ರೌಂಡಲ್ಲಿ ನಡ್ಕೊಂಡು ಅಲ್ಲಿಂದ ಆಚೆ ಬರ್ತೀನಿ. ನನಗೆ ಸದ್ಯಕ್ಕೆ ಟಿಕೆಟ್ಸ್ನ ಟೂರಿಗೆ ಗೈಡೇ ಕೊಡಿಸಿದ್ರು. 500 ಬಾಟ್ ಆಗುತ್ತೆ ಒಬ್ಬರಿಗೆ. ಈ ಟಿಕೆಟಲ್ಲಿ ಒಂದು 4 ಕಾಂಪ್ಲಿಮೆಂಟ್ರಿ ಆ್ಯಕ್ಟಿವಿಟಿಗಳಿರುತ್ತೆ. emerald buddha ನ ನೋಡ್ಬೋದು, ರಾಯಲ್ ಗ್ರ್ಯಾಂಡ್ ಪ್ಯಾಲೇಸ್ ಕಾಂಪ್ಲೆಕ್ಸ್ಗಳನ್ನೆಲ್ಲ ಓಡಾಡ್ಕೊಂಡು ಬರ್ಬೋದು. ಇಲ್ಲ ನೀವೇ ಬಂದು ತೊಗೊಳ್ತೀರಾ ಅಂದರೆ ಈ ಜಾಗದಲ್ಲಿ ತೊಗೊಳ್ಬೇಕು. 500 ಬಾಟ್ ಇಲ್ಲೇ ಇದೆ ನೋಡಿ ರೇಟ್ಸು. ಕಾರ್ಡು ಪೇಮೆಂಟು ಮತ್ತು ಕ್ಯಾಶ್ ಪೇಮೆಂಟ್ ಎಲ್ಲ ತೊಗೊಳ್ತಾರೆ ಇಲ್ಲಿ. ನಮ್ಮ ಬೆಂಗಳೂರನ್ನ ಕಟ್ಟಿದ್ದು ನಮ್ಮ ಕೆಂಪೇಗೌಡರು. ಅದೇ ರೀತಿ ಈ bangkok ನ ಕಟ್ಟಿದ್ದು ಕಿಂಗ್ ರಾಮ 1 ಅನ್ನೋ ಮಹಾರಾಜ. ನಾವು ಹೇಗೆ ನಮ್ಮ ಕೆಂಪೇಗೌಡರನ್ನ ನಮ್ಮ ಮನಸ್ಸಲ್ಲಿಟ್ಟು ಪೂಜಿಸ್ತೀವೋ ಅದೇ ರೀತಿ ಇಲ್ಲಿನ ಜನರು ತಮ್ಮ ರಾಜರುಗಳನ್ನ ತಮ್ಮ ಮನಸ್ಸಲ್ಲಿಟ್ಟು ಪೂಜಿಸ್ತಾರೆ. ಅದರಲ್ಲೂ ಕಿಂಗ್ ರಾಮ 1 ಅನ್ನೋ ಮಹಾರಾಜ ಚಕ್ರಿ ಡೈನಾಸ್ಟಿನ ಸ್ಥಾಪನೆ ಮಾಡೋದು ಅಲ್ದಿರ ಪ್ರತ್ಯೇಕವಾಗಿ ತಮ್ಮ ರಾಜ್ಯವನ್ನು ಕಟ್ಕೊಂಡು ಮತ್ತೆ ಈ bangkok ನ ಅದರ ಕ್ಯಾಪಿಟಲ್ ಆಗಿ ಮಾಡ್ಕೊಳ್ತಾರೆ. ಹಾಗೂ ಅವರು ವಾಸ ಇರೋದಕ್ಕೆ ಈ ಜಾಗ ಏನಿದೆ, ಈ ಅರಮನೆಯನ್ನ ತಾವು ವಾಸ ಇರುವಂತಹ ಮನೆಯಾಗಿ ಮಾಡ್ಕೊಳ್ತಾರೆ. ಅದಾದ್ಮೇಲೆ ಸುಮಾರು ಜನ ರಾಜರುಗಳು ಬಂದ್ರು. ಇವಾಗ ಪ್ರಸ್ತುತ ಇರೋದು ಕಿಂಗ್ ರಾಮ 10 ಅನ್ನೋ ರಾಜ. 9 ಜನ ರಾಜರುಗಳು ಇಲ್ಲಿ ಚೇಂಜ್ ಆದ್ರು. ಅಲ್ಲದೆ ಇಲ್ಲಿ ಯಾರೇ ಮಹಾರಾಜರು ಆದ್ರೂ ಅವರು ಪಟ್ಟಾಭಿಷೇಕದ ಸಮಯದಲ್ಲಿ ರಾಮ ಅಂತಾನೆ ಮರುನಾಮಕರಣಗೊಳ್ಳುತ್ತೆ ಅವ್ರ ಹೆಸರು. ಹೀಗಾಗಿ ಈಗ ಪ್ರಸ್ತುತ ಇರೋ ರಾಜರ ಹೆಸರು ಬಂದು ರಾಮ 10.
ಆ್ಯಂಡ್ ನನ್ನಿಂದ ಏನು ನೋಡ್ತಿದ್ದೀರಾ, ಈ ಒಂದು ಜಾಗ ಬಂದು ವರ್ಷದಲ್ಲಿ 3 ದಿನ ಮಾತ್ರ ನಮ್ಮಂಥ ಜನಗಳಿಗೆ ಓಪನ್ ಇರುತ್ತೆ. ಅದು ಬಂದು ಈ ಸೋಂಕ್ರಾಮ್ ಹಬ್ಬದ ದಿನನೇ ನಮಗೆ ಎಂಟ್ರಿ ಇರುತ್ತೆ. ಅದು ಬಿಟ್ಟರೆ ಇನ್ನು ಯಾವಾಗ ಬಂದರೂ ಅಲ್ಲಿ ಎಂಟ್ರಿ ಸಿಗಲ್ಲ, ಕ್ಲೋಸ್ ಆಗಿರುತ್ತೆ. ಬರೀ ರಾಜಮಂತಂದವ್ರು ಮಾತ್ರ ಹೋಗ್ಬೋದು. ಅದ್ರೊಳಗಡೆ ಏನಿರುತ್ತೆ ಅಂದರೆ ಎಲ್ಲ 9 ರಾಜರುಗಳ ಸ್ಟ್ಯಾಚುಗಳನ್ನ ಮಾಡಿದ್ದಾರೆ. ಕಿಂಗ್ ರಾಮವನ್ ಕೂಡ ಇಟ್ಟು ಆ ಫೋಟೋ ಇದೆ ನೋಡಿ. ಆ ಮಧ್ಯದಲ್ಲಿ ಗೋಲ್ಡ್ ಕಲರ್ದು ಏನಿದೆ ಅದು ಕಿಂಗ್ ರಾಮವನ್, ಸುತ್ತ ಬ್ಲ್ಯಾಕ್ ಕಲರ್ದೆಲ್ಲ ಏನಿದೆ ಅದೆಲ್ಲ ಬೇರೆ ರಾಮಗಳು. ಏನ್ ಇವರೆಲ್ಲ ಈ ತರ ಪ್ಯಾಂಟ್ಗಳು ಹಾಕೊಂಡು ಬಂದಿದ್ದಾರೆ, ಏನ್ ಇದೇನಾದ್ರೂ ಯೂನಿಫಾರ್ಮಾ ಇಲ್ಲಿದು ಅಂತ ಯೋಚನೆ ಮಾಡ್ತಿದ್ದೀರಾ? ಆಕ್ಚುಲಿ ಯೂನಿಫಾರ್ಮ್ ಅಲ್ಲ, ಏನಾಗಿದೆ ಅಂದ್ರೆ ಇಲ್ಲಿ ಒಂದು ರೂಲ್ಸ್ ಇದೆ. ಇದೊಂದು ಪವಿತ್ರ ಜಾಗ ಆಗಿರೋದ್ರಿಂದ ಯಾರೇ ಇವರೆಲ್ಲ ಟೂರಿಸ್ಟ್ಗಳು ಆಲ್ಮೋಸ್ಟ್ ಎಲ್ಲರೂ ನಿಕ್ಕರ್ಗಳು, ಶಾರ್ಟ್ಸ್, ಬರ್ಮುಡ ಈ ತರ ಹಾಕೊಂಡು ಬಂದಿರ್ತಾರೆ. ಸೊ ಅದನ್ನ ಒಳಗಡೆ ಅಲೋ ಮಾಡಿರಲ್ಲ, ಅದಕ್ಕೆ ಲೋಕಲ್ ವೆಂಡರ್ಸ್ ಎಲ್ಲ ಹೊರಗಡೆ ಈ ತರ ಪ್ಯಾಂಟ್ಗಳನ್ನ ಸೇಲ್ ಮಾಡ್ತಾ ಇದ್ದಾರೆ ಎಮರ್ಜೆನ್ಸಿಗೆ ಅಂತ ಹೇಳ್ಬಿಟ್ಟು. ಈ ಪ್ಯಾಂಟ್ಗಳಿಗೆ 100 ಬಟ್ಟು 200 ಬಟ್ಟು ಈ ತರ ರೇಟ್ಗಳು ಹೋಗ್ತಾನೆ ಇರುತ್ತೆ. ನಾವ್ ಎಷ್ಟು ಕೊಟ್ಟು ತಗೊಳ್ತೀವಿ ಆ ತರ ರೇಟು. ಹಾಗಾಗಿ ಇಲ್ಲಿ ಸುಮಾರು ಜನ ಈ ತರ ಪ್ಯಾಂಟ್ಗಳನ್ನ ಹಾಕೋ ಗಂಡಸರು ಹೆಂಗಸರು ಸಿಗ್ತಾರೆ.
वाह क्या सीन है।
ನಮ್ದೆಲ್ಲ ಪವಿತ್ರ ಗ್ರಂಥ ಬಂದು ರಾಮಾಯಣ, ಮಹಾಭಾರತ. ಅದೇ ರೀತಿ ಈ ಥೈಲ್ಯಾಂಡ್ ದೇಶದ ಜನರ ಪವಿತ್ರ ಗ್ರಂಥ ಬಂದು ರಾಮಾಯಣ. ಆದ್ರೆ ಇವರು ರಾಮ್ಕಿಯಾನ್ ಅಂತ ಕರೀತಾರೆ. ಈ ಅರಮನೆಯ ಆವರಣದ ಸುತ್ತ ಏನ್ ಕಾಂಪೌಂಡ್ ಇದೆ ಅದ್ರ ಗೋಡೆಗಳ ಮೇಲೆ ಸಂಪೂರ್ಣವಾಗಿ ರಾಮ್ಕಿಯಾನ್ನ ಸನ್ನಿವೇಶಗಳನ್ನ ಪೇಂಟ್ ಮಾಡಿದ್ದಾರೆ. ಅದ್ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆದ್ರೆ ಕಂಪ್ಲೀಟ್ ಒಂದು ರೌಂಡ್ ಹಾಕೊಂಡು ಅಲ್ಲಿ ಎಂಡ್ ಆಗುತ್ತೆ. ಇಲ್ಲಿಗೆ ಇವರ ರಾಮಾಯಣ ಮುಗ್ದೋಗುತ್ತೆ. ಸೇಮ್ ಕತೆಗಳು ಬರುತ್ತೆ. ಕುಂಭಕರ್ಣ, ರಾವಣ ಮತ್ತೆ ರಾಮ ಮತ್ತೆ ಲಕ್ಷ್ಮಣರು ಇಬ್ರು ಕಾಡಿಗೆ ಹೋಗಿದ್ದು ವನವಾಸಕ್ಕೆ ಸೀತೆನ ಜೊತೆ ಕರ್ಕೊಂಡು, ಅದೆಲ್ಲ ಇವ್ರದ್ರಲ್ಲೂ ಇದೆ. ಸ್ವಲ್ಪ ಚೇಂಜಸ್ ಇದೆ, ಇವ್ರದ್ದು ಬಟ್ಟೆಗಳು ಬೇರೆ, ನಮ್ಮ ಬಟ್ಟೆಗಳು ಬೇರೆ. ಇಲ್ಲೆಲ್ಲ ಮೂರ್ತಿಗಳನ್ನ ಕೆತ್ತಿದ್ದಾರೆ ನೋಡಿ. ಇಲ್ಲಿ ನೋಡಿ, ಮೊದಲನೇದು ರಾಮ, ಹಿಂದೆಗಡೆ ಇರೋದು ಲಕ್ಷ್ಮಣ, ಹೋಗ್ತಾ ಇದ್ದಾರೆ. ಮೊದಲನೇ ರಾಮ ಇಂದ ಹಿಡಿದು ಐದನೇ ರಾಮವರೆಗೂ ಎಲ್ಲಾ ರಾಜರುಗಳು ಇದೇ ಅರಮನೆಯಲ್ಲಿ ವಾಸ ಮಾಡ್ತಿದ್ರು. ಅದಾದ್ಮೇಲೆ ಈ ಅರಮನೆಯನ್ನ ರಾಜಮನೆತನದ ಕಾರ್ಯಕ್ರಮಗಳಿಗೆ, ಈ ಪಟ್ಟಾಭಿಷೇಕ ಇಂಥ ಮುಖ್ಯವಾದ ಕಾರ್ಯಕ್ರಮಗಳಿಗೆ ಮಾತ್ರ ಯೂಸ್ ಮಾಡ್ತಿದ್ರು. ಅಲ್ಲದೆ ಯಾರಾದ್ರೂ ರಾಜರುಗಳನ್ನ ಭೇಟಿ ಮಾಡೋದಕ್ಕೆ ಬೇರೆ ದೇಶಗಳಿಂದ ಯಾರಾದ್ರೂ ಅತಿಥಿಗಳು ಬಂದ್ರೆ ಅವರು ಕೂಡ ಇಲ್ಲೇ ವಾಸ ಆಗ್ತಿದ್ರು. ಆದ್ರೆ ಸದ್ಯಕ್ಕೆ ಈ ಅರಮನೆಯನ್ನ ಕಂಪ್ಲೀಟ್ ಆಗಿ ಥೈಲ್ಯಾಂಡ್ ದೇಶದ ಟೂರಿಸಂಗೆ ಅಂತ ಇದನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ದೇಶದ ಇತಿಹಾಸ ಎಲ್ಲರಿಗೂ ಗೊತ್ತಾಗ್ಲಿ ಅಂತ ಹೇಳಿ ಸೊ ಇದನ್ನ ಇಲ್ಲಿ ಯಾರು ಸದ್ಯಕ್ಕೆ ವಾಸ ಮಾಡ್ತಾ ಇಲ್ಲ. ಆದ್ರೆ ಕೆಲವೊಂದು ಜಾಗಗಳೇನಿದೆ ಆ ಜಾಗಕ್ಕೆ ಬರೀ ರಾಜಮನೆತನದವ್ರು ಮಾತ್ರ ಹೋಗ್ಬೇಕು ಅನ್ನೋ ರೂಲ್ಸ್ಗಳಿದೆ.
ಮತ್ತೆ ನಮ್ಮ ಅರಮನೆಗಳು, ದೇವಸ್ಥಾನಗಳಿಗೂ ಮತ್ತೆ ಇಲ್ಲಿರೋ ಈ ಗ್ರ್ಯಾಂಡ್ ಪ್ಯಾಲೇಸ್ ಅರಮನೆ ಅರಮನೆಗಳಿಗೂ ತುಂಬಾ ಸಿಮಿಲಾರಿಟೀಸ್ ಇದೆ. ನಾವು ಹೇಗೆ ಕಂಪಲ್ಸರಿಲಿ ಏನೇ ದೇವಸ್ಥಾನ, ಪವಿತ್ರ ಕ್ಷೇತ್ರ ಕಟ್ಟಿದ್ರು ದ್ವಾರಪಾಲಕರನ್ನ ಇಡ್ತೀವಿ, ಅದೇ ತರ ನೀವು ಎಲ್ಲೇ ಹೋದ್ರು ನಿಮ್ಗೆ ದ್ವಾರಪಾಲಕರು ಅಂತ ಸಿಗ್ತಾರೆ. ಅಂಡ್ ಅಲ್ಲಿ ನೋಡಿ, ಅಲ್ಲಿ ಮೇಲೆ ಗರುಡ ಮತ್ತೆ ಹಾವು ಎರಡೂ ಶೇಪ್ ಇದೆ. ಆ ಉದ್ದಕ್ಕೆ ಏನ್ ಟೂಮ್ ಕಾಣ್ತಿದೆಯಲ್ಲ, ಅದು ಕಾಂಬೋಡಿಯಾ ಶೈಲಿಯಲ್ಲಿದೆ. ನೋಡಿ, ನಮ್ಮ ದೇವಸ್ಥಾನಗಳಲ್ಲೂ ಹಳ್ಳಿ ಮರಕ್ಕೆ ಒಂದು ಪವಿತ್ರವಾದ ಜಾಗ ಕೊಟ್ಟು ಪೂಜೆ ಮಾಡ್ತೀವಿ. ಇಲ್ಲೂ ಕೂಡ ಹಳ್ಳಿ ಮರ ಸುಮಾರು ಇದೆ ಸುತ್ತ. ಇವಾಗ ಒಂದು ಕಾಣಿಸ್ತು, ತೋರಿಸ್ತೆ. ಅಂಡ್ ಈ ಗೋಪುರ ಏನ್ ನೋಡ್ತಾ ಇದ್ದೀರಾ, ಇದು ಬಂದು ಶ್ರೀಲಂಕಾ ಶೈಲಿಯಲ್ಲಿರೋ ಸ್ತೂಪ ಇದು. ಇವಾಗ ನೀವಿಲ್ಲಿ ನೋಡ್ತಾ ಇರೋದು emerald buddhaನ ದೇವಸ್ಥಾನ. ಇದಂತೂ ಸಿಕ್ಕಾಪಟ್ಟೆ ವರ್ಲ್ಡ್ ಫೇಮಸ್ ದೇವಸ್ಥಾನ. ಈ ದೇವಸ್ಥಾನ ಇರೋದು ಇದೇ ಅರಮನೆಯ ಗ್ರ್ಯಾಂಡ್ ಪ್ಯಾಲೇಸ್ ಕಾಂಪೌಂಡ್ ಒಳಗಡೆ. ಕೆಲವೊಂದು ಇತಿಹಾಸದ ಕಥೆಗಳ ಪ್ರಕಾರ ಇಲ್ಲಿರೋ ಈ ಬುದ್ಧನ ಪ್ರತಿಮೆ ಏನಿದೆ, ಇದನ್ನ ನಾಗಸೇನ ಅನ್ನೋ ಒಬ್ಬ ರಾಜ ಪಾಟಲಿಪುತ್ರದಲ್ಲಿ ಕೆತ್ತನೆ ಮಾಡಿದ್ದು ಅಂತ ಇದೆ. ಆದ್ರೆ ಅದಕ್ಕೆ ಯಾವುದೇ ರೀತಿ ಪ್ರೂಫ್ ಇಲ್ಲ. ಈ ದೇವಸ್ಥಾನದ ಒಳಗಡೆ ಇರೋ ಬುದ್ಧನ ವಿಗ್ರಹನ emerald buddha ಅಂತ ಯಾಕೆ ಕರೀತಾರೆ ಅಂದ್ರೆ, ಅದನ್ನ ಗ್ರೀನ್ ಜಸ್ಬಾ ಕಲ್ಲಿಂದ ಕೆತ್ತನೆ ಮಾಡಿರ್ತಾರೆ. ಅದು ಇಂಗ್ಲಿಷ್ಗೆ ಹೋಗಿ ಅದು ಎಮರಾಲ್ಡ್ ತರ ಕಾಣಿಸುತ್ತೆ ಅಂತ ಹೇಳಿ emerald buddha, emerald buddha ಅಂತ ಫೇಮಸ್ ಆಗೋಗಿದೆ. ಆ ಬುದ್ಧನ ಮೇಲೆ ವಜ್ರ ವೈಡೂರ್ಯಗಳು ತುಂಬಿರುವಂತ ಒಂದು ರಿಚ್ ಶಾಲ್ನ ಹೊಚ್ಬಿಟ್ಟಿದ್ದಾರೆ. ಅದಂತೂ ಪಳ ಪಳ ಅಂತ ಹೊಳಿತಾ ಇದೆ ನೋಡೋದಿಕ್ಕೆ. ಬಂತು ಹೋಟ್ಲು ಇದೆ, ಅರವನ ರಿಯಜೆನ್ಸಿ ಅಂತ ಹೇಳ್ಬಿಟ್ಟು. ಬ್ಯಾಗ್ ಎತ್ಕೊಂಡು ಸರಿ ಚೆಕ್ ಇನ್ ಆಗ್ಬೇಕು. ಬಾಯ್. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಗ್ರ್ಯಾಂಡ್ ಪ್ಯಾಲೇಸ್ ಮತ್ತು ಅವರ ಹಿಸ್ಟ್ರಿ, ಕಲ್ಚರ್ ಎಲ್ಲ, ರಾಮ 1 ಹೇಗೆ ಬಂದರು, ಏನು ಮಾಡಿದ್ರು, ಈ ದೇಶಕ್ಕೆ ರಾಜರ ಕೊಡುಗೆಗಳೇನು ಎಲ್ಲನೂ ನೀವು ತಿಳ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಏನು ಮಾಡಿದ್ದೀನಿ ಗೊತ್ತಾ, ಒಂದು ಮಿಸ್ಟೇಕು. ಇನ್ಸ್ಟಾಗ್ರಾಮ್ಗೆ ಅಂತ ರೀಲ್ ಮಾಡ್ಕೊಳ್ಳೋಕ್ಕೆ ಎಮರ್ಜೆನ್ಸಿಗೆ ಅಂತ ಬರೀ ಶೂ ಹಾಕೊಂಡ್ಬಿಟ್ಟಿದ್ದೆ, ಸಾಕ್ಸ್ ಇಲ್ದಿರಾ. ಹಂಗೆ ರೋಡ್ಗೆ ಹೋಗಿದ್ದೀನಿ. ರೋಡ್ಗೆ ಹೋದ್ಮೇಲೆ ಸಾಕ್ಸ್ ನೆನಪಿಸ್ಕೊತಾ ಇದ್ದೀನಿ ಅಂತ ದದ್ದಿ ನಾನು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ರಿಫ್ರೆಶ್ ಆದೆ. ಹೊರಗಡೆ ಡ್ರೈವರನ್ನ ಕಾಯ್ತಾ ಇದ್ರು, ನನ್ನನ್ನು ಪಟಾಯಿಂದ ಕರ್ಕೊಂಬಂದ್ರಲ್ಲ ಅವರು. ಈ ವಿಡಿಯೋನ ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಬಟ್ಟೆ ಯಾಕೆ ಹಾಕೊಂಡಿದ್ದೀನಿ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಥೈಲ್ಯಾಂಡ್ ದೇಶದ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.